ಶುಭೋದಯ, ನಮಸ್ಕಾರ. Welcome to Yoyo Kannada. ನಮ್ಮ ಜೀವನದಲ್ಲಿ ವಾಸ್ತುಶಾಸ್ತ್ರಕ್ಕೆ ಅದರದೇ ಆದ ಮಹತ್ವ ಇದೆ. ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚು ಮಾಡಲು ಮತ್ತು ಹಣದ ಹರಿವನ್ನು ಸುಗಮಗೊಳಿಸಲು ವಾಸ್ತು ನಿಯಮಗಳನ್ನು ಪಾಲಿಸುವುದು ಅತಿ ಅಗತ್ಯ. ಆದರೆ ನಿಮ್ಮ ಮನೆಯ ಬಾತ್ರೂಮ್ನಲ್ಲಿರುವ ಕೆಲವು ವಸ್ತುಗಳು ನಿಮ್ಮ ಆರ್ಥಿಕ ಸಮಸ್ಯೆಗಳಿಗೆ, ಬಡತನಕ್ಕೆ ಹಾಗೂ ದಾರಿದ್ರ್ಯಕ್ಕೆ ಕಾರಣವಾಗಬಹುದು ಎಂದು ವಾಸ್ತು ತಜ್ಞರು ಎಚ್ಚರಿಕೆ ನೀಡಿದ್ದಾರೆ. ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ನೆಲೆಸಬೇಕು ಅಂದ್ರೆ ಅಪ್ಪಿತಪ್ಪಿ ಕೂಡ ಬಾತ್ರೂಮಲ್ಲಿ ಇಡಬಾರದ ಈ ನಾಲ್ಕು ವಸ್ತುಗಳು ಹೇಳಿದ್ದಾರೆ. ಹಾಗಾದ್ರೆ ಆ ನಾಲ್ಕು ವಸ್ತುಗಳು ಯಾವುವು ಮತ್ತು ಅವುಗಳಿಂದ ಹೊರಬರುವುದು ಹೇಗೆ ಎನ್ನುವುದರ ಕುರಿತು ಸಂಪೂರ್ಣ ವಾಸ್ತು ಮಾಹಿತಿ ನಿಮ್ಮ ಮುಂದೆ. ವಾಸ್ತುಶಾಸ್ತ್ರದ ಪ್ರಕಾರ ಸ್ನಾನಗೃಹದಲ್ಲಿ ಎಂದಿಗೂ ಇಡಬಾರದ ಪ್ರಮುಖ ವಸ್ತುವೆಂದರೆ ಖಾಲಿ ಬಕೆಟ್. ಹೌದು, ಹಗಲಿನಲ್ಲಿ ಖಾಲಿಯಾದರೂ ರಾತ್ರಿಯ ಸಮಯದಲ್ಲಿ ಬಕೆಟ್ ಅನ್ನು ಖಾಲಿಯಾಗಿಡಬಾರದು ಅಂತ ವಾಸ್ತು ತಜ್ಞರು ಸಲಹೆ ನೀಡುತ್ತಾರೆ. ವಾಸ್ತು ನಿಯಮಗಳ ಪ್ರಕಾರ ಬಾತ್ರೂಮ್ನಲ್ಲಿ ಇರಿಸಿದ ಖಾಲಿ ಬಕೆಟ್ನಿಂದಾಗಿ ಮನೆಯಲ್ಲಿ ಹಣ ನಿಲ್ಲೋದಿಲ್ಲ. ಕ್ರಮೇಣ ಆರ್ಥಿಕ ಸಮಸ್ಯೆಗಳು ಎದುರಾಗಿ ಬಡತನಕ್ಕೆ ದಾರಿ ಮಾಡಿಕೊಡಬಹುದು. ಹೀಗಾಗಿ ಬಕೆಟ್ನಲ್ಲಿ ಸ್ವಲ್ಪ ನೀರು ತುಂಬಿಡೋದ್ರಿಂದ ಹಣದ ಹರಿವನ್ನ ಆಕರ್ಷಿಸಬಹುದು ಎಂದು ವಾಸ್ತು ನಂಬಿಕೆ. ಇನ್ನು ಎರಡನೇದ್ದು, ಅದು ಪ್ರಮುಖ ವಸ್ತು, ಒಡೆದ ಕನ್ನಡಿ ಅಥವಾ ಗಾಜು. ಮನೆಯ ಬಾತ್ರೂಮ್ನಲ್ಲಿ ಎಂದಿಗೂ ಕೂಡ ಒಡೆದ ಕನ್ನಡಿ ಇಡಬಾರದು. ಒಂದ್ ವೇಳೆ ಕನ್ನಡಿ ಒಡೆದಿದ್ರೆ ಅದನ್ನು ತಕ್ಷಣವೇ ತೆಗೆದುಹಾಕಿ ಆ ಗಾಜಿನ ಚೂರುಗಳನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ. ಯಾಕಂದ್ರೆ ವಾಸ್ತು ಪ್ರಕಾರ ಒಡೆದ ಕನ್ನಡಿ ಮನೆಯಲ್ಲಿ ಮತ್ತು ಜೀವನದಲ್ಲಿ ನಕಾರಾತ್ಮಕತೆಯನ್ನು ತರುತ್ತದೆ. ಇದು ನಿಮ್ಮ ಹಣಕಾಸಿನ ಸಮಸ್ಯೆಗಳನ್ನು ಹೆಚ್ಚಿಸುತ್ತದೆ, ಹಾಗೆಯೇ ಧನಾತ್ಮಕ ಶಕ್ತಿಯ ಹರಿವನ್ನು ನಿರ್ಬಂಧಿಸುತ್ತದೆ. ಹಾಗಾಗಿ ಶುಭ ಶಕ್ತಿಗಾಗಿ ಒಳ್ಳೆಯ ಕನ್ನಡಿ ಹಾಕೋದು ಮುಖ್ಯ. ಇನ್ನು ಮೂರನೇದಾಗಿ, ಸ್ನಾನ ಮಾಡಿದ ತಕ್ಷಣ ಒದ್ದೆ ಬಟ್ಟೆಗಳನ್ನು ಬಾತ್ರೂಮ್ನಲ್ಲಿಯೇ ಬಿಡೋದು. ಇದು ಸಾಮಾನ್ಯವಾಗಿ ಎಲ್ಲರೂ ಮಾಡುವ ಒಂದು ಸಣ್ಣ ತಪ್ಪು. ಆದರೆ ವಾಸ್ತು ತಜ್ಞರ ಪ್ರಕಾರ ಅಪ್ಪಿತಪ್ಪಿ ನೀವು ದೀರ್ಘಕಾಲದವರೆಗೆ ಒದ್ದೆ ಬಟ್ಟೆಗಳನ್ನು ಬಾತ್ರೂಮ್ನಲ್ಲಿ ಬಿಟ್ಟರೆ, ಹೀಗೆ ಮಾಡೋದ್ರಿಂದ ಅದು ವಾಸ್ತುದೋಷಕ್ಕೆ ಕಾರಣವಾಗುತ್ತೆ. ಈ ವಾಸ್ತುದೋಷಗಳು ಅನೇಕ ಬಾರಿ ಆರ್ಥಿಕ ನಷ್ಟವನ್ನ ಮತ್ತು ಆರೋಗ್ಯಕ್ಕೆ ಸಮಸ್ಯೆಗಳನ್ನ ಕಾರಣ ಮಾಡುತ್ತವೆ. ಹಾಗಾಗಿ ಸ್ನಾನ ಮಾಡಿದ ಕೂಡಲೇ ಬಟ್ಟೆಗಳನ್ನು ಹೊರಹಾಕಿ ಒಣಗಿಸುವುದು ರೂಢಿಸಿಕೊಳ್ಬೇಕು. ಇನ್ನು ನಾಲ್ಕನೇ ಪ್ರಮುಖ ವಸ್ತು ನಾವು ಬಳಸುವ ಹಳೆಯ ಅಥವಾ ಒಡೆದ ಚಪ್ಪಲಿಗಳು, ಮುರಿದ ಚಪ್ಪಲಿಗಳು. ಹರಿದು ಹೋದ ಅಥವಾ ಕಡೆದು ಹೋದ ಚಪ್ಪಲಿಗಳು ಬಾತ್ರೂಮ್ನಲ್ಲಿಟ್ಟುಕೊಂಡು ಬಾತ್ರೂಮ್ಗೆ ಹೋಗುವಾಗ ಅವುಗಳನ್ನು ಬಳಸಬಹುದು ಅಂತ ಸುಮ್ಮನೆ ಇಟ್ಕೊಂಡಿರ್ತಾರೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಹೀಗೆ ಮಾಡೋದು ದೊಡ್ಡ ತಪ್ಪು. ಬಾತ್ರೂಮ್ನಲ್ಲಿ ಇರಿಸಿದ ಒಡೆದ ಚಪ್ಪಲಿಗಳು ಅಂದ್ರೆ ಹರಿದೋದ ಚಪ್ಪಲಿಗಳು ಕೂಡ ವಾಸ್ತು ದೋಷಗಳಿಗೆ ಕಾರಣವಾಗುತ್ತವೆ ಮತ್ತು ನಿಮ್ಮನ್ನು ಆರ್ಥಿಕವಾಗಿ ದುರ್ಬಲಗೊಳಿಸಬಹುದು. ಒಟ್ಟಾರೆಯಾಗಿ ನಿಮ್ಮ ಸ್ನಾನದ ಕೋಣೆಯಲ್ಲಿ ಈ ವಸ್ತುಗಳನ್ನು ತಕ್ಷಣವೇ ತೆಗೆದುಹಾಕೋದ್ರಿಂದ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.